Nagadevatha mahithi ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ದುಡ್ಡನ್ನು ಆಕರ್ಷಣೆ ಮಾಡುವಂತ ತಾಂತ್ರಿಕ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನ ವಶೀಕರಣ ಅಂಜನ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ಬ್ಲಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ನಿಮ್ಮ ಎಲ್ಲಾ ಸಮಸ್ಯೆಯನ್ನು ಪರಿಹಾರ ಮಾಡುವಂತ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ಯಾವಾಗಲೂ ತಾಂತ್ರಿಕ ಅಂತ ಅಂದ್ರೆ ನಿಮಗೆ ಶಾರ್ಟ್ ಕಟ್ಟಲ್ಲಿ ಹೋಗುವಂಥದ್ದು, ಅತಿ ಬೇಗ ಶಾರ್ಟ್ ಟೈಮಲ್ಲಿ ನಿಮಗೆ ರಿಸಲ್ಟ್ ಸಿಗುವಂಥದ್ದು ಅನ್ಬೋದು. ಅದೇ ರೀತಿ ಇದು ಒಂದು ತಾಂತ್ರಿಕ ವಿಧಾನದ ಬಗ್ಗೆ ನೋಡೋಣ. ಈ ತಾಂತ್ರಿಕ ವಿಧಾನ ಏನು ಅಂತ ಅಂದ್ರೆ ಆರು ಅವರೆಕಾಳನ್ನು ತಗೋಬೇಕು ನೀವು, ಅಥವಾ ನಿಮ್ಮ ರಾಶಿ ಯಾವುದು, ನಿಮ್ಮ ಲಕ್ಕಿ ನಂಬರ್ ಯಾವುದು ಅಂತ ತಿಳ್ಕೊಂಡು ನಿಮ್ಮ ಲಕ್ಕಿ ನಂಬರ್ ತಕ್ಕದಂಗೆ ಅಷ್ಟು ಕಾಳನ್ನು ತಗೋಬಹುದು. ಅಥವಾ ನನಗೆ ಗೊತ್ತಿಲ್ಲ ಅಂತ ಅನ್ನೋರು ಆರು ಅವರೆಕಾಳನ್ನು ತಗೋಬೇಕು. ಅದರ ನಂತರ ಈಗ ನಿಮಗೆ ಡಿಸ್ಪ್ಲೇ ಮೇಲೆ ಒಂದು ಯಂತ್ರ ಕಾಣಿಸುತ್ತೆ. ಆ ಯಂತ್ರವನ್ನು ನೀವು ಕಾರ್ಯಸಿದ್ಧಿ ತಗಡು ಅಲ್ಲಿ ಬರ್ದಿ ಇಟ್ಕೋಬಹುದು. ಕಾರ್ಯಸಿದ್ಧಿ ತಗಡಲ್ಲಿ ಬರಿತೀರಿ ಅಂತ ಅಂದರೆ ಚಾಕು ಅದಕ್ಕೆ ತಾಕ್ದಿರಂಗೆ ಅದ್ರ ಮೇಲೆ ಒಂದು ಲೆಮನ್ ಕಟ್ ಮಾಡಬೇಕು. ಇಲ್ಲ ನೀವು ಭುಜ್ಪತ್ರೆಯಲ್ಲೂ ಬರಿಬೋದು ಅಥವಾ ಪೇಪರಲ್ಲೂ ಬರ್ಕೋಬಹುದು. ಪೇಪರಲ್ಲಿ ಬರೆಯಂಗಿತ್ತು ಅಂತ ಅಂದರೆ ಗ್ರೀನ್ ಪೆನ್ನಲ್ಲಿ ಬರಿಬೇಕು. ಚಕ್ರ ಬರೆಯುವಾಗ ಫಸ್ಟು ಬಲಗಡೆಯಿಂದ ಬರೆಯೋದು ಸ್ಟಾರ್ಟ್ ಮಾಡಿಕೊಂಡು ನೀವು ಯಂತ್ರವನ್ನು ಸ್ಟಾರ್ಟ್ ಮಾಡಬೇಕು. ಬರೆದು ಅದಕ್ಕೆ ನಾಲ್ಕು ಮೂಲೆಗಳಲ್ಲೂ ಸ್ವಲ್ಪ ಅರಶಿನ ಕುಂಕುಮವನ್ನು ಇಟ್ಟು ಅದ್ರ ಜೊತೆಗೆ ನೀವು ಆರು ಅವರೆಕಾಳು ಅಥವಾ ನಿಮ್ಮ ಲಕ್ಕಿ ನಂಬರ್ಗೆ ತಕ್ಕದಂಗೆ ಅವರೆಕಾಳನ್ನು ಇಟ್ಕೋಬೇಕು. ಅದು ನಿಮ್ಮ ಪರ್ಸಲ್ಲಿ ಇಟ್ಕೋಬೇಕಾಗತ್ತೆ. ನೀವು ಲೇಡೀಸ್ ಆದ್ರೂ ಸರಿನೇ ನಿಮ್ಮ ಹ್ಯಾಂಡ್ ಬ್ಯಾಗ್ಗಳಲ್ಲಿನೂ ಇಟ್ಕೋಬೋದು. ಮನೆಗೆ ಮಾಡಿ ಇಡ್ತೀರಾ ಅಂತ ಅಂದರೆ ಇದು ಬಂದು ಈ ಚಕ್ರಗಳು ನಿಮಗೆ ಅಷ್ಟಾಗಿ ಯೂಸ್ ಆಗಲ್ಲ, ಪರ್ಸಲ್ಲಿ ಇಡೋದಕ್ಕೆ ಮಾತ್ರನೇ ಇದು ಯೂಸ್ ಆಗುತ್ತೆ. ಮನೆಯಲ್ಲಿ ಅಂತ ಅಂದರೆ ನಮ್ಮ ಹತ್ರ ಯಾರ್ಯಾರು ಅಷ್ಟಲಕ್ಷ್ಮಿ ಯಂತ್ರಗಳು ಅಥವಾ ಅಷ್ಟಲಕ್ಷ್ಮಿ ಕಾಯಿನ್ಗಳು ನೀವು ಪರ್ಚೇಸ್ ಮಾಡಿದ್ದೀರೋ ಅವರು ಅದ್ರ ಜೊತೆಗೆ ಇದನ್ನು ಇಟ್ಕೋಬಹುದು. ಇದನ್ನು ವಾರ ವಾರ ಚೇಂಜ್ ಮಾಡಬೇಕಾಗುತ್ತೆ. ಅಷ್ಟಲಕ್ಷ್ಮಿ ಚಕ್ರ ಇಟ್ಕೊಂಡಿರೋರು ಅವರೇ ಕಾಳನ್ನು ಇಟ್ಕೋಬೇಕು. ಅದ್ರ ಜೊತೆಗೆ ಅದ್ರ ಜೊತೆಗೆ ನಿಮಗೆ ಒಂದು ಒಂದು ಸ್ಪೂನ್ ಅಷ್ಟು ನೀವು ಸಕ್ಕರೆನೂ ಅದರ ಜೊತೆಗೆ ಇಟ್ಕೋಬೇಕಾಗುತ್ತೆ. ಅದು ನಿಮ್ಮ ಲಕ್ಕಿ ಕಲರ್ ಬಟ್ಟೆಗಳಲ್ಲಿ ಸುತ್ತಿ ಇಟ್ಕೋಬಹುದು ಅಥವಾ ಒಂದು ಪೇಪರಲ್ಲಿ ಸುತ್ತಿ ಅದ್ರ ಜೊತೆಗೆ ಇಟ್ಕೋತಾ ಬರಬೇಕಾಗತ್ತೆ. ಇಲ್ಲ ನಮಗೆ ಅಷ್ಟಲಕ್ಷ್ಮಿ ಚಕ್ರ ಇಲ್ಲ ಅಂತ ಅನ್ನೋರು ನಿಮಗೆ ದುಡ್ಡು ನಾನಾ ಕಡೆ ದುಡ್ಡುಗಳನ್ನು ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರಗಳು ನಮ್ಮಲ್ಲಿ ಸಿಗುತ್ತೆ. ಅಷ್ಟಲಕ್ಷ್ಮಿ ಯಂತ್ರನೂ ಸಿಗುತ್ತೆ. ಯಂತ್ರಕ್ಕೆ ಈ ಥರ ತಾಂತ್ರಿಕ ಮಾಡುವಂಥ ಅಗತ್ಯ ಇರಲ್ಲ. ಯಾಕೆ ಅಂತ ಅಂದರೆ ಯಂತ್ರಗಳು ನಾವು ಅಷ್ಟಲಕ್ಷ್ಮಿ ಪುಡಿ, ಅಷ್ಟಲಕ್ಷ್ಮಿ ಬೇರ್ಗಳು ಹಾಕಿ ಕೊಡೋದ್ರಿಂದ ನಿಮಗೆ ತಾಂತ್ರಿಕ ಮಾಡುವಂಥ ಅಗತ್ಯ ಇರಲ್ಲ. ಅದೇ ನಿಮಗೆ ಇದು ಎಲ್ಲ ನಿಮಗೆ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ವರ್ಕ್ ಆಗುತ್ತೆ ಅಂದರೆ ಮೂಲಿಕೆಗಳು ಮತ್ತು ಅಷ್ಟಲಕ್ಷ್ಮಿ ಪುಡಿಗಳೆಲ್ಲ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಮತ್ತು ನಿಮಗೆ ಕಾರ್ಯಸಿದ್ಧಿ ಆಗುವಂಥದ್ದು ಇರ್ಬೋದು, ದುಡ್ಡು ಆಕರ್ಷಣೆ ಇರ್ಬೋದು, ಮತ್ತು ನಿಮಗೆ ದೋಷ ನಿವರ್ತಿಗಳೆಲ್ಲ ನಿವರ್ತಿ ಮಾಡುವಂಥದ್ದು ಇರ್ಬೋದು, ಆಸ್ತಿ ಆಕರ್ಷಣೆ ಮಾಡುವಂಥದ್ದು ಮಾಡುತ್ತೆ. ಅಷ್ಟಲಕ್ಷ್ಮಿ ಚಕ್ರ ಯಾವಾಗಲೂ ತುಂಬ ಪವರ್ಫುಲ್ ಆಗಿರುತ್ತೆ. ಬೇಕಾಗಿರೋರು ಪರ್ಚೇಸ್ ಮಾಡ್ಕೊಳ್ಳಿ. ಈ ವಿಧಾನವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಮಾಂತ್ರಿಕರಾಗುವಂಥ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.